ಯಾರಾದ್ರಿ ಮನ್ಯಾಗ?
ಅಯ್ಯೋ ನೀವು ನೀವು
ಓಯ್ ಚೈಲ್ಡು, ನಾನ ನಾನ
ನೀವ ಅವಾಗ ಯಾವಾಗ ಚಾಕು ಹಾಕಿದ್ನಲ್ಲ ಆ ಸಾವಿತ್ರಮ್ಮರ್ಗೆ, ಅವನ ಇವ ಮತ್ತೆ ಬೈದ್ ಕಳ್ಸಿದ್ಲಲ್ಲ ನಮ್ಮ ಅಜ್ಜಿ, ಮತ್ತೆ ಬಂದ ನೀವ? ಕೇಳೇ ಬಿಡ್ತೇನೆ ತಡಿ.
ಮನ್ಯಾಗ ಯಾರು ಇಲ್ಲನ?
ಅದಾರಿ ಒಳಗೆ ಏನೇನ ಮಾಡಕತ್ತಾರಿ ಕೆಲಸ.
ಕರಿ ಅವ್ರನ್ನ.
ಆ ಎದಕ್ರಿ ನೀವು ನಮ್ಮ ಮನೆಗೆ ಎದಕ್ ಹೊಳ ಬಳ್ಳ ಹೊಳ ಬಳ್ಳ ಬರ್ತೀರಿ?
ಹೊಳ ಬಳ್ಳ ಹೊಳ ಬಳ್ಳ ಅಂದ್ರ ಕೆಲಸ ಇರ್ತತಿ, ಬರ್ತೀವಿ.
ಅದ ಏನ್ ಕೆಲಸ ಅಂತ? ಬರೇ ಬೈಸ್ಕೊಳ್ಳೋದ ಕೆಲಸ ಇರ್ತೈತಿ ನಿಮ್ದು, ಅದಕ್ಕಂದೆ.
ಇಲ್ಲೋಡು, ಸುಮ್ಮನೆ ಕರಿ ಅಂದನಿ, ಕರಿಬೇಕಷ್ಟ. ಏನ ನನಗೆ ಭಾಳ ಟೈಮ್ ಇಲ್ಲ, ನನಗೆ ಮತ್ತೆ ಕೆಲ್ಸಕ್ಕೆ ಹೋಗ್ಬೇಕು. ಹಾಂ,
ಏನೇ ನೀವು ಕೆಲ್ಸಕ್ಕೆ ಹೊಂಟ್ರಿ? ಏ ಚಲೋ ಆತು ಚಲೋ ಆತು. <laughs> ಅವತ್ತ ಬೈದಿದ್ನಲ್ಲ ನಮ್ಮ ಅಜ್ಜ, ನಮ್ಮ ಅಜ್ಜ ಅಂತ ನಾನು ಸಾರಿ, ನಮ್ಮ ಮನೆ ಬಾಜು ಅಜ್ಜ, ಅವ ಬೈದಿದ್ನಲ್ಲ, ಕೆಲ್ಸದಂದೆ ಏನಾರ ಮಾಡ್ಕೊರೋ, ಖಾಲಿ ಪಿಲಿ ಅಡ್ಡಾಡ್ತೀಯಲ್ಲೋ ಅಂತ ಬೈದಿದ್ರಲ್ಲ.
ಈ ಹುಡುಗ ಭಾಳ ಇನ್ಸಲ್ಟ್ ಮಾಡಕತ್ತ ನನಗೆ ಬಂದಾಗ ಒಮ್ಮೊಮ್ಮೆ. ಹಾಕಿ ಹೆಣದ ಬಿಡ್ತಾನೆ ತಡಿದನ. ನನಗೆ ಹೆಚ್ಚಿಗೆ ಮಾತಾಡ್ತೀಯ
ತಡ್ರಿ ತಡ್ರಿ ತಡ್ರಿ, ಒಂದ್ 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 ವಿಷಯ ಹೇಳ್ಬೇಕು ತಡ್ರಿ.
ಏನೇ?
<laughs> ಇವ್ರಿ ಅವ್ರ ರೋಜಾ ಅಕ್ಕಾರಿ.
ಹಾಂ,
<laughs> ಅವ್ರೇ ಊಟಿ ಹೊಂಟಾರಂತ್ರಿ.
ಹೌದಾ?
ಹ್ಮ್.
ಎಷ್ಟು ಹೇಳಿದ್ನಿ ರೋಜಾಗ, ಎಷ್ಟು ಹೇಳಿದ್ನಿ ನನಗೆ ಲಗ್ನ ಮಾಡ್ಕೊರ, ನನಗೆ ಲಗ್ನ ಮಾಡ್ಕೊರ ಅಂತೇಳಿ, ಮಾಡ್ಕೊಲಿಲ್ಲ. ಅವ್ನು ಬೆನ್ನ ಹತ್ತಿದ್ಲು. ಈಗ ನನ್ನ ಲಗ್ನ ಮಾಡ್ಕೊಂಡಿದ್ರೆ ನಾನು ಆಕಿ ಹೋಗಿದ್ವಿಲ್ಲ ಊಟಿಗೆ. ಈಗ ಹೋಗಿ ಹೋಗಿ ಯಾದ ಏನದು ಅದನ್ನ ಲಗ್ನ ಮಾಡ್ಕೊಂಡು ಊಟಿಗೆ ಹೊಂಟ, ಕೆಟ್ಟ ಬ್ಯಾಸರ ಹೊಡ್ಕೊಂತ.
ಆಕಿ ಏನ್ ಬೇಜಾರಾಗಿಲ್ರಿ, ಆರಾಮ್ ಖುಷಿ ಖುಷಿ ಹೊಂಟಾಳ್ರಿ ಆಕಿ.
ಓಯ್ ಸುಮ್ಮನಿರೋ, ನಿನಗೇನು ಗೊತ್ತ?
ಅದ ಹೋಗ್ಲಿ ಬಿಡ್ರಿ, ಈಗ ಎದಕ್ ಬಂದಿರಿ ನಮ್ಮ ಮನೆಗೆ?
ಆ ಮರ್ತ ಬಿಟ್ಟೆ ನೋಡು. ಮತ್ತು ನಿಮ್ಮ ಅಜ್ಜಿ ಕರಿ ಇಲ್ಲಿ.
ಹಾ ಹಾ ಕರಿತೇನ್ರಿ. ಅಜ್ಜಿ ಅಜ್ಜಿ.
ಇದೇನು ಅಜ್ಜಿ ಕರೆದ್ರೆ ಏನ ಬಂತಲ್ಲ ಇಲ್ಲಿ?
ಹಾ ಅದಾರಿ, ಅದ ನಮ್ದು ರೋಬೋ ರೀ.
ಏನ ರೋಬೋ?
ಹಾ ಹ್ಞೂನ್ರಿ, ಇದು ರೋಬೋಟ್ ರೀ, ಮಷೀನ್.
ಏನೇ ನಿಮ್ಮ ಮನ್ಯಾಗ ರೋಬೋಟ್ ಮಷಿನ್ ಐತ್ಯಾ?
ಹಾ ಹೌದ್ರಿ, ಇದೇ ನನ್ನ ಫ್ರೆಂಡ್ ರೀ, ಇದೆ ಇದೇ ನಂದೆಲ್ಲ ಮಾತು ಕೇಳ್ತೈತ್ರಿ, ನಂದು ಬೆಸ್ಟ್ ಫ್ರೆಂಡ್ ರೀ ಇದೆ.
ಇವ್ಕುರ್ ಮನ್ಯಾಗ ಏನೇನೈತಪ್ಪ, ಎಲ್ಲ ವಿಚಿತ್ರ ಇರ್ತತಲ್ಲ ಯಾವಾಗ ನೋಡಿದ್ರು. ಮುದುಕಿ ಕರಿಯೋ, ನಿಮ್ಮ ಅಜ್ಜಿ ಕರಿ.
ಅಜ್ಜಿ ಸ್ನಾನ ಮಾಡಕತ್ತಾಳ್ರಿ.
ಅಯ್ಯೋ ಯಾಕ್ರಿ ಎಷ್ಟಾಗ್ ಶಾಕ್ ಆಗಕತ್ತೀರಿ?
ಅಲ್ಲೋ ಮಾತಾಡ್ತತನೋ ಇದು ಮಷಿನ್?
ಹ್ಞೂನ್ರಿ, ಸೇಮ್ ಮನುಷ್ಯರ ಗತನ ರೀ. ಎಲ್ಲ ಹೇಳಿದ ಕೆಲಸ ಮಾಡ್ತೈತ್ರಿ. ನನ್ನ ಜೊತೆ ಬಾಳ ಅಂದ್ರ ಬಾಳ ಚಲೋ ಐತ್ರಿ. ನನ್ನ ಜೊತೆ ಆಟ ಆಡ್ತೈತ್ರಿ, ನನಗೆ ಹೆಲ್ಪ್ ಮಾಡ್ತೈತ್ರಿ ಅದು.
ಬಾ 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 ಬಾ, ಬಾರಿ ಬಿಡೋ ನಿಂದ. ಒಟ್ಟ ಈ ರೋಬೋಟ್ಗೆ ಕೆಲಸ ಹಚ್ಚಿ ಕುಂತು ಬಿಡ್ತೀರ ನೀವು ಮನ್ಯಾಸ್ ಮಂದಿ?
ಏ ಚಚೆ ಇಲ್ರಿ, ಅಂತದೆಲ್ಲ ಕೆಲಸ ಹಚ್ಚಂಗಿಲ್ರಿ. ಅಡಿಗೆ ಮನೆ ಕೆಲಸ ಎಲ್ಲ ನಮ್ಮಮ್ಮ ಮಾಡ್ತಾಳ್ರಿ. ಆ ನಮ್ಮಮ್ಮನ ಮಾಡ್ತಾಳ್ರಿ, ಉಳಿದ ಎಲ್ಲ ಕೆಲಸನೂ ನಮ್ಮಮ್ಮ ಮಾಡ್ತಾಳ್ರಿ. ಇದಕ್ಕೆ ಏನು ಕೆಲಸ ಹಚ್ಚಂಗಿಲ್ರಿ. ಸುಮ್ಮನೆ ಅದನ್ನ ತಗೊಂಡ್ ಬಾ, ಇದನ್ನ ತಗೊಂಡ್ ಬಾ, ಹಂಗ ನಾನೇ ಬುಕ್ ತಗೊಂಡ್ ಬಾ, ಪೆನ್ ತಗೊಂಡ್ ಬಾ ಅಂತ ನಾ ಕುಂತಲ್ಲೇ ಹೇಳ್ತಿರ್ತೇನ್ರಿ, ತಂದ್ ತಂದ್ ಕೊಡ್ತಿರ್ತೈತ್ರಿ. ಹಾ, ನನ್ ಜೊತೆ ಆಟ ಆಡ್ತೈತ್ರಿ, ಕ್ರಿಕೆಟ್ ಆಡ್ತೈತ್ರಿ, ವಾಲಿಬಾಲ್ ಆಡ್ತೈತಿ, ಫುಟ್ಬಾಲ್ ಆಡ್ತೈತಿ, ಎಲ್ಲಾ ಆಟ ಆಡ್ತೈತಿ ನೋಡ್ರಿ.
ಚಲೋ ಬಿಡಪ್ಪ, ಚಲೋನ.
ಹಾ ರೀ, thanks ರೀ. ಚಿಂಟು, ಚಿಂಟು, I Lara, ಯಾವಾಗ ಬಂದಿ ಲಾರಾ ಊರಿಂದ? ನಾನು ಇವತ್ತು ಬೆಳಗ್ಗೆನೆ ಬಂದೆ ಚಿಂಟು. ಹೌದಾ, ಆರಾಮದಿಯಾ? ಹಾ, ಆರಾಮದೀನಿ. ನೀ ಆರಾಮದಿಯಾ? ಆರಾಮದೀನಿ. ರೋಬೋ ಹೆಂಗೈತಿ, ಆರಾಮೈತ್ಯಾ?
ಆರಾಮದೇನ್ಲಾರ, ನೀ ಆರಾಮದಿಯಾ?
ಆರಾಮದೇನ್ ರೋಬೋ.
ಈಕ್ಯಾರೆ?
ಈಕಿ ನನ್ನ ಸ್ಕೂಲ್ ಫ್ರೆಂಡ್, ನನ್ನ ಬೆಸ್ಟ್ ಫ್ರೆಂಡ್ ಲಾರಾ ಅಂತ ಹೇಳಕ್ ಹೆಸರು.
ಅಲ್ಲ, ಇಷ್ಟು ಸಣ್ಣ ಹುಡುಗಗ ಬೆಸ್ಟ್ ಫ್ರೆಂಡ್ ಒಬ್ಬಾಕಿ ಹುಡುಗಿದಾಳ, ಮತ್ತು ಹೆಲ್ಪ್ ಮಾಡಕ್ ಒಂದು ರೋಬೋಟ್. ಅಬ್ಬಾ ಬಾಬಾ, ಏನು ನಸೀಬಪ್ಪ ಈ ಹುಡುಗಂದು. <laughs> ನನಗ ಏನಿಲ್ಲಲ್ಪ. ಈ ಕಡೆ ಒಂದು ರೋಬೋಟ್, ಒಂದು ಹೆಲ್ಪ್ ಮಾಡಕ್ ಒಂದು ರೋಬೋಟ್ ಇಲ್ಲ, ಈ ಕಡೆ ಏನಾರ ಒಂದು ಮಾತು ಕೇಳಕ್ ಒಂದು ಹುಡುಗಿನೂ ಇಲ್ಲ. ಏನ್ ನಸೀಬಪ್ಪ ನಂದು. ಹಾಂ, ನೋಡಿದ್ರೆ ಕೆಲ್ಸಕ್ಕೆ ಸೇರ್ಕೊಂಡನಿ, ಅದು ಎಂಥ ಕೆಲಸ, ಗಟ್ರ ಬಳಿ ಕೆಲಸ.
ಅಯ್ಯೋ ಅಂಕಲ್, ಎದಕ್ಕೆ ಅಳಾಕತ್ತೀರಿ?
ಏನಿಲ್ಲ ಬಿಡಪ್ಪ, ನಮಗೆ ಬೇರೆ ಪ್ರಾಬ್ಲಮ್ ಇದ್ವು, ನೆನೆಸ್ಕೊಂಡು ಅಳು ಬಂತು.
ಶಂಕರ್ ಅವರೇ.
ಅಯ್ಯೋ ಬರ್ರಿ ಆಂಟಿ.
ಹಾಂ ಅಪ್ಪಿ, ನಿಮ್ಮ ಡ್ಯಾಡಿ ಇಲ್ಲ?
ಅವರು ಹೊರಗಡೆ ಹೋಗ್ಯಾರ ಆಂಟಿ, ತಡ್ರಿ ಮಮ್ಮಿ ಕರಿತೀನಿ.
ಹಾಂ ಸರಿ ಅಪ್ಪಿ, ಕರಿ.
ಇವ್ರು ಯಾರೇ?
ಅಂಕಲ್, ಇವ್ರೆ ನಮ್ಮ ಡ್ಯಾಡಿ ಫ್ರೆಂಡ್ ರೀ ಇವ್ರೆ. ಹಾ, ಸ್ಟೆಲಾ ಆಂಟಿ ಅಂತ ಹೇಳಿ ನಮ್ಮ ಡ್ಯಾಡಿದ ಬೆಸ್ಟ್ ಫ್ರೆಂಡ್ ಇವ್ರೆ.
ಏನು, ನಿಮ್ಮ ಡ್ಯಾಡಿಗೆ ಮತ್ತೆ ಬೆಸ್ಟ್ ಫ್ರೆಂಡ್ ಒಬ್ಬಾಕಿ ಹುಡುಗಿ ಅದಾಳ?
ಹಾ ಹೌದ್ರಿ.
ಅಲ್ಲ, ಇವ್ರಪ್ಪಗ ಮ ಮದುವೆಯಾಗಿ ಹೆಂಡತಿ ಅದಾಳ, ಒಂದು ಮಗುನೂ ಐತಿ, ಮತ್ತು ಬೆಸ್ಟ್ ಫ್ರೆಂಡ್ ಒಬ್ಬಾಕಿ ಹುಡುಗಿ. ಏನು ನಸೀಪ, ನಮಗೊಂದು ಹುಟ್ಟು ಹುಳ ಹುಟ್ಟುವಲ್ವಲ್ಪ. ಒಂದು ಫ್ರೆಂಡ್ ಮಾಡ್ತೇನೆ ಅಂತೇಳಿ ಅನ್ಕೊಂಡ್ರು ಒಂದು ಹೆಣ್ಣು ಹುಳ ಸಿಗೋಲ್ದಲ್ಪ.
ಅಯ್ಯೋ ಅಂಕಲ್, ಮತ್ತೆ ಚಲೋ ಆತಲ್ಲ ಅಳೋದು. ಎದಕ್ಕೆ ಅಳಕತ್ತಾರ ಅವ್ರು ಹಗಲೇ ಮುಗಲೆ? ಏನನ್ನ ಗೊತ್ತೇ ಇಲ್ಲ. ಹಂಗ ಏನಂಗ ದೊಡ್ಡ ರುಬಾಬ್ಗಿರಿಲೆ ಬಂದ್ರೆ ಬರೀ ಅಳ್ಕೊಂತ ನಿಂತಾರ.